ಅವರು ತ್ಯಜಿಸಿದ್ದಾರೆ. ಹಾಗಾಗಿ ಅವರಿಗೆ ಆ ಭಗವಂತ ಮತ್ತು ಎಲ್ಲ ಆ, ಮುಕ್ಕೋಟಿ ದೇವಾನ್ ದೇವತೆಗಳು ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದ್ರ ಜೊತೆಗೆ ಈ ಒಂದು ಮೌನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಆ, ಹಿರಿಯ ಸೋದರರು ಮತ್ತು ಈ ಕಾರ್ಯಕ್ರಮದಲ್ಲಿ ವೀಕ್ಷಿಸಿ ಬಂದಂಥ ತಮಗೆಲ್ಲರಿಗೂ ಧನ್ಯವಾದಗಳ ಜೊತೆಗೆ ಈ ಕಾರ್ಯಕ್ರಮವನ್ನು ನಿಮಗಾಗಿ ಮಾಡಿದ್ದೇವೆ, ನಿಮ್ಮ ಶಾಂತಿಯೇ ಈ ಕಾರ್ಯಕ್ರಮಕ್ಕೆ ಭೂಷಣ ಅಂತ ಹೇಳಿ ಭಗತ್ ಸಿಂಗ್ ಸಂಸ್ಥೆ ಪರವಾಗಿ, ಎಲ್ಲ ನನ್ನ ಪದಾಧಿಕಾರಿ ಪರವಾಗಿ ಮತ್ತು ಈ ವೇದಿಕೆ ಮುಂಭಾಗದ ಎಲ್ಲ ಹಿರಿಯರ ಪರವಾಗಿ ತಮ್ಮಲ್ಲಿ ವಿನಂತಿಸುತ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದು ನಿಮ್ಮ ಕೈಯಿದೆ. ಆದಷ್ಟು ನೀವು ಈ ಸಂತೋಷದ ಕುಂತು ಹೊಸ ವರ್ಷವನ್ನು ಹಿಂದಿದ್ದಂಥ ಆ, ಎಲ್ಲ ಕೈಗಟ್ಟುಗಳನ್ನ ಮರೆತು ಹೊಸ ವರ್ಷವನ್ನು ಎಲ್ಲರೂ ಸೇರಿ ಆಚರಿಸೋಣ. ಮತ್ತು ಯಾಕಂದರೆ ಈ ಹೊಸ ವರ್ಷ ಆಚರಣೆ ಮಾಡೋದು ಒಂದು ನಮ್ಮ ಒಂದು ಭಗತ್ ಸಿಂಗ್ ಸಂಸ್ಥೆ ಸಿದ್ಧಾಂತ ಏನಂದರೆ, ಒಂದು ಮಹಿಳೆಯರಿಗೆ ಶಿವರಾತ್ರಿ ಕಾರ್ಯಕ್ರಮಗಳಿರ್ಬೋದು, ಬಡವರಿಗೆ ಕಲ್ಯಾಣ ಕಾರ್ಯ ಇರ್ಬೋದು, ಯುವಕರಿಗೆ ಹೋಳಿ ಹಬ್ಬದ ಕಾರ್ಯಕ್ರಮ ಇರ್ಬೋದು. ಆದರೆ ವರ್ಷ ಪೂರ್ತಿ ತಮ್ಮ ಕಣ್ಣಿಗೆ ಎಣ್ಣೆ ಹಾಕಲಾರದೆ ನಮ್ಮನ್ನು ಕಾಯ್ತಾ ಇದ್ದಾರೆ ಅಂದರೆ ಆ ಪೊಲೀಸ್ ಇಲಾಖೆಗೋಸ್ಕರ ಈ ಒಂದು ಹೊಸ ವರ್ಷ ಅಂತಕ್ಕಂಥದ್ದು ಕೂಡ ತಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲರೂ ನಾವೆಲ್ಲರೂ ಶಾಂತಿಯಿಂದ ಕುಂತು ಆ ಪೊಲೀಸರಿಗೆ ಗೌರವ ಕೊಟ್ಟಾಗ ಮಾತ್ರ ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ಆಗುತ್ತೆ ಅಂತ ಹೇಳಿ ತಮಗೆಲ್ಲರಿಗೂ ಧನ್ಯವಾದ ಹೇಳಿ ನಾನು ನಾಲ್ಕು ಮಧ್ಯೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರತಿ ವರ್ಷ ಹೊಸ ವರ್ಷಾಚರಣೆ ಬಂತು ಅಂದ್ರೆ ಆರಕ್ಷಕರಿಗೆ ನಾವು ಗೌರವಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಏನು ಅಂತಂದ್ರೆ, ಇಡೀ ನಮ್ಮನ್ನೆಲ್ಲ ಕಾಯುವಂತಹ ಪೊಲೀಸ್ ಇಲಾಖೆಯ ಸಿ ಪಿ ಆದಂತಹ ಯಶವಂತ ಬಸ್ನಳ್ಳಿ ಅವರು ಬರ್ತಾರೆ. ಕೇಕನ್ನು ಕತ್ ಕತ್ತರಿಸುವ ಮೂಲಕ ಹೊಸ ವರ್ಷ ಆಚರಣೆಯನ್ನು ನಾವೆಲ್ಲರೂ ವೇದಿಕೆ ಮೇಲೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ವಿಶೇಷವಾಗಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ನಾವು ಬೀಳ್ಕೊಂಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರಮಾಡಿಕೊಳ್ಳುವಂತಹ ಈ ಸಂದರ್ಭದಲ್ಲಿ.